ನಮಸ್ತೆ, ANTHADDU ENIDE YouTube ಚಾನಲ್ಗೆ ಸ್ವಾಗತ. ನಾನು ಹಾಕೋ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಉಚಿತ ಕಂಪ್ಯೂಟರ್ ಡಿ ಟಿ ಪಿ ಮತ್ತು ಗ್ರಾಫಿಕ್ ಡಿಸೈನಿಂಗ್ ತರಬೇತಿಯನ್ನು ಫ್ರೀಯಾಗಿ ಹೇಳ್ಕೊಡ್ತಿದ್ದಾರೆ. ಎಲ್ಲಿ ಮತ್ತು ಅಡ್ರೆಸ್ಸು ಮತ್ತು ಫೋನ್ ನಂಬರ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೇಗೆ ಅರ್ಜಿ ಹಾಕೋದು, ಎಷ್ಟು ದಿನದೊಳಗೆ ಅರ್ಜಿ ಹಾಕಬೇಕು, ಯಾವಾಗಿಂದ ಕ್ಲಾಸಸ್ಸು ಶುರು ಆಗುತ್ತೆ ಅಂತೇಳಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಶಿಕ್ಷಣ ಟ್ರಸ್ಟು ಮತ್ತು ಕೆನರಾ ಬ್ಯಾಂಕ್ ಸಹಯೋಗದಲ್ಲಿ ಗ್ರಾಮೀಣ ಪ್ರದೇಶದ ಯುವಕ ಯುವತಿಯರಿಗೆ ಉಚಿತವಾಗಿ ನಲವತ್ತೈದು ದಿನಗಳ ಕಾಲ ಕಂಪ್ಯೂಟರ್ ಡಿ ಟಿ ಪಿ ಮತ್ತು ಗ್ರಾಫಿಕ್ ಡಿಸೈನಿಂಗ್ ತರಬೇತಿಯನ್ನು ನೀಡ್ತಿದ್ದಾರೆ. ಈ ತರಬೇತಿ ಜುಲೈ ಹತ್ತರಿಂದ ಪ್ರಾರಂಭವಾಗುತ್ತೆ. ಹದಿನೆಂಟರಿಂದ ನಲವತ್ತೈದು ವರ್ಷ ವಯಸ್ಸಿನವರು ಯಾರ್ಯಾರಿಗೆ ಈ ತರಬೇತಿ ಬಗ್ಗೆ ಆಸಕ್ತಿ ಇದೆಯೋ ಅವರೆಲ್ಲರೂ ಕೂಡ ಅರ್ಜಿಯನ್ನು ಹಾಕ್ಬೋದು. ಕಂಡೀಷನ್ಸ್ ಏನೂ ಇಲ್ಲ, ಏನಿಲ್ಲ. ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಓದೋಕೆ ಮತ್ತು ಬರೆಯೋಕೆ ಬಂದರೆ ಸಾಕು. ಅವರೇ ನಿಮಗೆ ಉಚಿತ ತರಬೇತಿ, ಊಟ ಮತ್ತು ವಸತಿ ನೀಡುತ್ತಾರೆ. ತರಬೇತಿ ಪೂರ್ಣ ಆದಮೇಲೆ ನಿಮಗೆ ಒಂದು ಪ್ರಮಾಣ ಪತ್ರ ಸಹ ಕೊಡ್ತಾರೆ. ಇದಕ್ಕೆ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಹಾಕಲು ಕೊನೆ ದಿನಾಂಕ ಜೂನ್ ಹದಿನೈದು. ಗ್ರಾಮೀಣ ಪ್ರ ಪ್ರದೇಶದವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗುತ್ತೆ. ಸಂಪರ್ಕಿಸಬೇಕಾದಂತಹ ವಿಳಾಸ ಹೀಗಿದೆ: ರೂಡೆಟ್ಸ್ ಸಂಸ್ಥೆ, ಅರಿಶಿಣ ಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಮೊಬೈಲ್ ಸಂಖ್ಯೆ nine seven four zero nine eight two five eight five. ಅಡ್ರೆಸ್ಸನ್ನು, phone ನಂಬರನ್ನು ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ಇದು ಈ ಅವಕಾಶವನ್ನು ಯಾರ್ಯಾರಿಗೆ ಬೇಕಾಗಿದೆಯೋ ಅವರು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.